ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಆತ್ಮೀಯರೇ, ನಾಳೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯ ದಿನ. ಹಿಂದೂಗಳಾದ ನಮ್ಮ ಪಾಲಿಗೆ ಬಹಳ ವಿಶೇಷವಾದಂತಹ ಸುದಿನ. ಏಕೆಂದರೆ ಇದು ಹಿರಣ್ಯಕಶಿಪುವನ್ನು ಕೊಲ್ಲಲು ಮಹಾವಿಷ್ಣು ದೇವರು ನರಸಿಂಹಾವತಾರವನ್ನು ತಾಳಿ ಬಂದಂತಹ ದಿನ. ಈ ದಿನವನ್ನು ನರಸಿಂಹ ಜಯಂತಿ ಎಂದು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತದೆ. ನರಸಿಂಹ ಜಯಂತಿ ಅನ್ಯಾಯದ ವಿರುದ್ಧ ನ್ಯಾಯದ ಗೆಲುವನ್ನು ಸೂಚಿಸುವ ದಿನವಾಗಿದೆ. ಮಹಾವಿಷ್ಣು ದೇವರ ಬಹುಮುಖ್ಯ ಅವತಾರ ನರಸಿಂಹ ಅವತಾರ. ಮಹಾವಿಷ್ಣು ದೇವರ ಈ ಅವತಾರದಲ್ಲಿ ದೇಹದ ಕೆಳಗಿನ ಅರ್ಧ ಭಾಗ ಮನುಷ್ಯನಂತೆಯೂ ಮೇಲಿನ ಅರ್ಧ ಭಾಗ ಸಿಂಹದಂತೆಯೂ ಇರುವುದರಿಂದ ನರಸಿಂಹ ಎಂಬ ಹೆಸರು ಬಂದಿದೆ. ಮಹಾವಿಷ್ಣು ದೇವರ ನರಸಿಂಹ ಅವತಾರ ಸತ್ಯಯುಗದಲ್ಲಿ ಆಯಿತು ಎಂದು ಉಲ್ಲೇಖಿಸಲಾಗುತ್ತದೆ. ನಾವು ದೇವರನ್ನು ನಂಬಿದರೆ ಆ ದೇವರು ಎಂದಿಗೂ ನಮ್ಮನ್ನು ಕೈಬಿಡುವುದಿಲ್ಲ ಎಂಬುದಕ್ಕೆ ಉತ್ತಮವಾದ ಉದಾಹರಣೆಯೇ ಮಹಾವಿಷ್ಣು ದೇವರ ನರಸಿಂಹಾವತಾರ. ಈ ದಿನ ನಾವು ಮಾಡುವ ನರಸಿಂಹ ದೇವರ ಪೂಜೆಯಿಂದ ಸರ್ವರೋಗದಿಂದಲೂ ವಿಮುಕ್ತಿ, ಸಾಲಬಾಧೆಯಿಂದ ನಿವಾರಣೆ, ಸುಖ ಸಂಪತ್ತು, ಸಂತಸ ಲಭ್ಯವಾಗುತ್ತದೆ. ದುಷ್ಟಶಕ್ತಿಗಳ ಭಯದಿಂದ ಮುಕ್ತಿ ದೊರೆಯುತ್ತದೆ. ನರಸಿಂಹ ಜಯಂತಿಯ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮಹಾವಿಷ್ಣು ದೇವರು ನರಸಿಂಹ ಅವತಾರವನ್ನು ತಾಳಲು ಕಾರಣವೇನು, ನರಸಿಂಹ ಜಯಂತಿಯನ್ನು ಹೇಗೆ ಆಚರಿಸಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಪೌರಾಣಿಕ ಹಿನ್ನೆಲೆ. ಅದು ಕೃತಯುಗದ ಪ್ರಾರಂಭದ ಕಾಲ. ವೈಕುಂಠದಲ್ಲಿ ಭೂಪಾಲಕನಾದ ಮಹಾವಿಷ್ಣುದೇವರು ತಮ್ಮ ಮಡದಿ ಶ್ರೀಲಕ್ಷ್ಮಿಯೊಂದಿಗೆ ಏಕಾಂತದಲ್ಲಿ ಇರುತ್ತಾರೆ. ಅದೇ ಸಮಯದಲ್ಲಿ ಬ್ರಹ್ಮದೇವರ ಮಾನಸ ಪುತ್ರರಾದ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರ ಎಂಬ ನಾಲ್ಕು ಋಷಿಗಳು ವೈಕುಂಠಕ್ಕೆ ಶ್ರೀಮನ್ನಾರಾಯಣರ ದರ್ಶನಕ್ಕಾಗಿ ಆಗಮಿಸುತ್ತಾರೆ. ಅವರು ತಮ್ಮ ತಪೋಶಕ್ತಿಯಿಂದ ದೊಡ್ಡ ವಯಸ್ಸಿನವರಾದರೂ ಸಹ 5 ವರ್ಷದ ಬಾಲಕರಂತೆ ಕಾಣಿಸುತ್ತಿರುತ್ತಾರೆ. ಯಾವಾಗಲೂ ಬಾಲ್ಯಾವಸ್ಥೆಯಲ್ಲಿ ಉಳಿದಿರುವುದರಿಂದ ಅವರನ್ನು ಕುಮಾರರು ಎಂದು ಕರೆಯಲಾಗುತ್ತದೆ. ಆ ಸಮಯದಲ್ಲಿ ವೈಕುಂಠದಲ್ಲಿ ಜಯ ಹಾಗೂ ವಿಜಯರೆಂಬ ಇಬ್ಬರು ದ್ವಾರಪಾಲಕರು ನಿಂತಿರುತ್ತಾರೆ. ಆ ಕುಮಾರರನ್ನು ಮಕ್ಕಳೆಂದೇ ಭಾವಿಸಿ ಜಯವಿಜಯರು ದ್ವಾರದಲ್ಲಿಯೇ ಅಡ್ಡಪಡಿಸುತ್ತಾರೆ. ಮಹಾವಿಷ್ಣು ದೇವರು ವಿಶ್ರಾಂತಿಯನ್ನು ಪಡೆಯುತ್ತಿರುವುದರಿಂದ ಆ ಸಮಯದಲ್ಲಿ ಅವರನ್ನು ಕಾಣಲು ಸಾಧ್ಯವಿಲ್ಲ ಎಂದು ಜಯವಿಜಯರು ಆ ಕುಮಾರರಿಗೆ ತಿಳಿಸುತ್ತಾರೆ. ಆಗ ಆ ಕುಮಾರರು ಕಾಲಾತೀತನಾದಂತಹ ಭಗವಂತರ ದರ್ಶನಕ್ಕೆ ಕಾಲ ನಿರ್ಬಂಧವಿರುವುದಿಲ್ಲ, ಹಾಗಾಗಿ ನಮ್ಮನ್ನು ತಡೆಯಬೇಡಿ ಎನ್ನುತ್ತಾರೆ. ಆದರೆ ಜಯವಿಜಯರು ಅದಕ್ಕೆ ಒಪ್ಪುವುದಿಲ್ಲ.
ಆಗ ದ್ವಾರಪಾಲಕರ ಮೇಲೆ ಕೋಪಗೊಂಡಂತಹ ಕುಮಾರರು, ನೀವು ಈ ಪವಿತ್ರ ಸ್ಥಳದಲ್ಲಿ ಉಳಿಯಲು ಅರ್ಹರಲ್ಲ, ಜನ್ಮ ಜನ್ಮಾಂತರಗಳ ಕಾಲ ಭೂಮಿಯ ಮೇಲೆ ಹುಟ್ಟಿ ಎಂದು ಶಪಿಸುತ್ತಾರೆ. ತಕ್ಷಣವೇ ಜಯವಿಜಯರು ತಮ್ಮ ತಪ್ಪಿನ ಅರಿವಾಗಿ ಶಾಪ ವಿಮೋಚನೆಗಾಗಿ ಮಹಾವಿಷ್ಣು ದೇವರ ಬಳಿ ಹೋಗಿ ಬೇಡಿಕೊಳ್ಳುತ್ತಾರೆ. ಆಗ ಮಹಾವಿಷ್ಣು ದೇವರು, ಮಹಾನ್ ಮುನಿಗಳ ಶಾಪವನ್ನು ತಡೆಯಲು ಸಾಧ್ಯವಿಲ್ಲ, ಆದರೆ ನಾನು ನಿಮಗೆ ಒಂದು ಆಯ್ಕೆಯನ್ನು ನೀಡುತ್ತೇನೆ. ನೀವು ನನ್ನ ಭಕ್ತರಾಗಿ ಭೂಮಿಯಲ್ಲಿ 7 ಜನ್ಮವನ್ನು ಎತ್ತುವಿರೋ ಅಥವಾ ನನ್ನ ಶತ್ರುಗಳಾಗಿ 3 ಜನ್ಮವನ್ನು ಎತ್ತುವಿರೋ ಎಂಬ ಆಯ್ಕೆಯನ್ನು ಅವರಿಬ್ಬರಿಗೂ ನೀಡುತ್ತಾರೆ. ಆಗ ಜಯವಿಜಯರು ವೈಕುಂಠಕ್ಕೆ ಬೇಗನೆ ಮರಳುವ ಆತರದಲ್ಲಿ ನಿಮಗೆ ಶತ್ರುಗಳಾಗಿ 3 ಜನ್ಮಗಳು ಹುಟ್ಟುತ್ತೇವೆ ಎನ್ನುತ್ತಾರೆ. ಕುಮಾರರ ಶಾಪದ ಪರಿಣಾಮವಾಗಿ 3 ಬಾರಿ ಭೂಮಿಯ ಮೇಲೆ ಅಸುರರಾಗಿ ಜನಿಸುತ್ತಾರೆ. ಮೊದಲ ಜನ್ಮದಲ್ಲಿ ಹಿರಣ್ಯಾಕ್ಷ ಹಾಗೂ ಹಿರಣ್ಯಕಶಿಪುವಾಗಿ, ಎರಡನೆಯ ಜನ್ಮದಲ್ಲಿ ರಾವಣ ಮತ್ತು ಕುಂಭಕರ್ಣರಾಗಿ ಮತ್ತು ಮೂರನೆಯ ಜನ್ಮದಲ್ಲಿ ಶಿಶುಪಾಲ ಹಾಗೂ ದಂತವಕ್ರರಾಗಿ ಜನಿಸುತ್ತಾರೆ. ಜಯವಿಜಯರ ಮೊದಲ ಜನ್ಮ ಕೃತಯುಗದಲ್ಲಿ ಆಗುತ್ತದೆ. ಅವರಿಬ್ಬರು ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು ಎಂಬ ರಾಕ್ಷಸರಾಗಿ ಕಶ್ಯಪ ಮುನಿ ಹಾಗೂ ದಿತಿಯರಿಗೆ ಪುತ್ರರಾಗಿ ಜನಿಸುತ್ತಾರೆ. ಮೊದಲ ಜನ್ಮದಲ್ಲಿ ಹಿರಣ್ಯಾಕ್ಷನಾಗಿ ಜನಿಸಿದ ಜಯ ತನ್ನ ಶಕ್ತಿಯ ಬಲದಿಂದ ಭೂದೇವಿಯನ್ನೇ ಅಪಹರಿಸಿ ಸಮುದ್ರದಲ್ಲಿ ಬಚ್ಚಿಟ್ಟು ಬಿಡುತ್ತಾನೆ. ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ರಕ್ಷಿಸುವ ಸಲುವಾಗಿ ಮಹಾವಿಷ್ಣುದೇವರು ದಶಾವತಾರಗಳಲ್ಲಿ ಒಂದಾಗಿರುವ ವರಾಹಾವತಾರವನ್ನು ತಾಳಿ ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂದೇವಿಯನ್ನು ರಕ್ಷಿಸುತ್ತಾರೆ. ಈ ಮೂಲಕ ಹಿರಣ್ಯಾಕ್ಷನಾಗಿ ಜನಿಸಿದ್ದಂತಹ ವೈಕುಂಠದ ದ್ವಾರಪಾಲಕನಾದ ಜಯನ ಮೊದಲ ಜನ್ಮವನ್ನು ಮಹಾವಿಷ್ಣುದೇವರು ಕೊನೆಗಾಣಿಸುತ್ತಾರೆ. ಹಾಗೆಯೇ ವಿಜಯನ ಮೊದಲ ಜನ್ಮವೇ ಹಿರಣ್ಯಕಶಿಪು. ಹಿರಣ್ಯಾಕ್ಷನ ಸೋದರನೇ ಹಿರಣ್ಯಕಶಿಪು. ಹಿರಣ್ಯಕಶಿಪು ತನಗೆ ಯಾವುದೇ ಮನುಷ್ಯ, ದೇವ, ದಾನವ, ಪಶು, ಪಕ್ಷಿ, ಜಲಚರಗಳಿಂದ, ತಾಯಿಯ ಗರ್ಭದಲ್ಲಿ ಜನಿಸಿದ ಯಾವುದೇ ಒಂದು ಜೀವಿಯಿಂದ ಹಗಲಿನಲ್ಲಾಗಲಿ ರಾತ್ರಿಯಲ್ಲಾಗಲಿ ಸಾವು ಬರಬಾರದು, ತನಗೆ ಯಾವುದೇ ಅಸ್ತ್ರಗಳಿಂದ ಸಾವು ಬರಬಾರದು, ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಮನೆಯ ಹೊರಗಾಗಲಿ ಒಳಗಾಗಲಿ ತನಗೆ ಸಾವಾಗಬಾರದು ಎಂಬ ವರವನ್ನು ಬ್ರಹ್ಮದೇವನಿಂದ ಪಡೆದಿರುತ್ತಾನೆ. ಬ್ರಹ್ಮದೇವರ ವರಪ್ರಭಾವದಿಂದ ಹಿರಣ್ಯಕಶಿಪು 3 ಲೋಕಗಳನ್ನು ಸಹ ಗೆದ್ದು ಜಗದ್ವಿಜೇತನಾಗುತ್ತಾನೆ. ಇಂದ್ರನನ್ನೇ ಸೋಲಿಸಿ ಸ್ವರ್ಗದಿಂದ ಓಡಿಸುತ್ತಾನೆ. ದಿಕ್ಕು ಕೆಟ್ಟ ಇಂದ್ರಾದಿ ದೇವತೆಗಳು ಆಗ ಮಹಾವಿಷ್ಣುದೇವರ ಮೊರೆ ಹೋಗುತ್ತಾರೆ. ತನ್ನ ಸಹೋದರ ಹಿರಣ್ಯಾಕ್ಷನ ಅಗಲಿಕೆಯಿಂದ ವಿಪರೀತ ದುಃಖಿತನಾದಂತಹ ಹಿರಣ್ಯಕಶಿಪು ಮಹಾವಿಷ್ಣುದೇವರ ಪರಮವೈರಿಯಾಗಿರುತ್ತಾನೆ. 3 ಲೋಕಗಳಲ್ಲಿಯೂ ಸಹ ಭಗವಂತರನ್ನು ಯಾರೂ ಪೂಜಿಸಬಾರದು ಎಂದು ಆತ ಆದೇಶಿಸಿರುತ್ತಾನೆ. ದೇವರ ಭಕ್ತರನ್ನೆಲ್ಲ ಆತ ಹಿಂಸಿಸುತ್ತಿರುತ್ತಾನೆ.
ಆದರೆ ವಿಪರ್ಯಾಸವೆಂದರೆ ಹಿರಣ್ಯಕಶಿಪುವಿನ ಪುತ್ರನಾದ ಪ್ರಹ್ಲಾದ ಮಹಾವಿಷ್ಣು ದೇವರ ಪರಮಭಕ್ತನಾಗಿರುತ್ತಾನೆ. ಹಿರಣ್ಯಕಶಿಪುವಿಗೆ ಈ ವಿಷಯ ತಿಳಿದಾಗ ಮೊದಲು ಪುತ್ರನಿಗೆ ಮನವರಿಕೆ ಮಾಡಲು ಪ್ರಯತ್ನ ಪಡುತ್ತಾನೆ. ಆದರೆ ಪ್ರಹ್ಲಾದನ ವಿಷ್ಣು ಭಕ್ತಿ ನಿಲ್ಲುವುದೇ ಇಲ್ಲ. ನಂತರ ಹಿರಣ್ಯಕಶಿಪು ತನ್ನ ಪುತ್ರ ಪ್ರಹ್ಲಾದನನ್ನು ಕೊಲ್ಲಲು ಹಲವಾರು ಪ್ರಯತ್ನಗಳನ್ನು ಪಡುತ್ತಾನೆ. ಆದರೆ ಅದರಲ್ಲೂ ಸಹ ಆತ ಯಶಸ್ವಿಯಾಗುವುದಿಲ್ಲ. ಕೊನೆಗೊಂದು ದಿನ ತನ್ನ ಪುತ್ರನನ್ನು ರಾಜಸಭೆಗೆ ಕರೆದುಕೊಂಡು ಬಂದು ನಿನ್ನ ಹರಿಯನ್ನು ತೋರಿಸು ಎಂದು ಹಿರಣ್ಯಕಶಿಪು ಆದೇಶಿಸುತ್ತಾನೆ. ಆಗ ಭಕ್ತ ಪ್ರಹ್ಲಾದ ಹರಿ ಸರ್ವಾಂತರ್ಯಾಮಿಯಾಗಿರುವುದರಿಂದ ಎಲ್ಲೆಲ್ಲೂ ಇದ್ದಾನೆ ಎಂಬ ಉತ್ತರವನ್ನು ನೀಡುತ್ತಾನೆ. ಹರಿ ಎಲ್ಲೆಲ್ಲೂ ಇದ್ದಾನೆ ಎಂದಾದರೆ ಈ ಕಂಬದಲ್ಲಿ ಇದ್ದಾನೆಯೇ ಎಂದು ಹಿರಣ್ಯಕಶಿಪು ಅರಮನೆಯ ಕಂಬವೊಂದನ್ನು ತೋರಿಸಿ ಕೇಳುತ್ತಾನೆ. ಭಕ್ತ ಪ್ರಹ್ಲಾದ ಹೌದು, ನನ್ನ ಹರಿ ಈ ಕಂಬದಲ್ಲಿಯೂ ಇದ್ದಾನೆ ಎಂದು ಉತ್ತರಿಸುತ್ತಾನೆ. ಆಗ ಕುಪಿತನಾದ ತಂದೆ ಹಿರಣ್ಯಕಶಿಪು ಆ ಕಂಬವನ್ನು ಗದಾಪ್ರಹಾರದಿಂದ ಒಡೆಯುತ್ತಾನೆ. ಆಗ ಕಂಬದಿಂದ ಉದ್ಭವಿಸಿದವರೇ ಉಗ್ರ ನರಸಿಂಹಸ್ವಾಮಿ. ಶ್ರೀಹರಿ ನರಸಿಂಹರೂಪಿಯಾಗಿ ಅವತರಿಸಲು ಬ್ರಹ್ಮದೇವರು ಹಿರಣ್ಯಕಶಿಪುವಿಗೆ ನೀಡಿದ ವರವೇ ಕಾರಣ. ಹಿರಣ್ಯಕಶಿಪು ತನಗೆ ಈ ಭೂಮಿಯ ಮೇಲೆ ಅಥವಾ ಆಕಾಶದಲ್ಲಿ ಮನುಷ್ಯರಿಂದ ಅಥವಾ ಪ್ರಾಣಿಯಿಂದ ಯಾವುದೇ ಅಸ್ತ್ರಗಳಿಂದ ಒಳಗೆ ಮತ್ತು ಹೊರಗೆ ಬೆಳಗ್ಗೆ ಮತ್ತು ಸಂಜೆ ಸಾವು ಬರಬಾರದು ಎಂಬ ವರವನ್ನು ಪಡೆದುದರಿಂದಲೇ ಮಹಾವಿಷ್ಣುದೇವರು ನರನೂ ಅಲ್ಲದ ಪ್ರಾಣಿಯೂ ಅಲ್ಲದ ನರಸಿಂಹಾವತಾರವನ್ನು ತಾಳುತ್ತಾರೆ. ನಂತರ ಹಿರಣ್ಯಕಶಿಪುವಿನೊಡನೆ ಹೋರಾಡಿ ಆತನನ್ನು ಒಳಗೂ ಅಲ್ಲದೆ ಹೊರಗೂ ಅಲ್ಲದೆ ಅರಮನೆಯ ಹೊಸ್ತಿಲಿನ ಮೇಲೆ ಮೇಲೂ ಅಲ್ಲದಂತೆ ಕೆಳಗೂ ಅಲ್ಲದಂತೆ ತಮ್ಮ ತೊಡೆಯ ಮೇಲೆ ಇಟ್ಟುಕೊಂಡು ಆತನ ಹೊಟ್ಟೆಯನ್ನು ಯಾವುದೇ ಅಸ್ತ್ರಗಳಿಲ್ಲದೆ ತಮ್ಮ ಉಗುರುಗಳಿಂದ ಬಗೆದು ನರಸಿಂಹಸ್ವಾಮಿ ಸಂಹಾರ ಮಾಡುತ್ತಾರೆ. ಅಲ್ಲದೆ ಬೆಳಿಗ್ಗೆಯೂ ಅಲ್ಲ ರಾತ್ರಿಯೂ ಅಲ್ಲದ ಮುಸ್ಸಂಜೆಯ ಕಾಲದಲ್ಲಿ ನರಸಿಂಹಸ್ವಾಮಿ ಹಿರಣ್ಯಕಶಿಪುವನ್ನು ಸಂಹರಿಸುತ್ತಾರೆ. ಈ ರೀತಿ ನರಸಿಂಹಸ್ವಾಮಿಯು ಅವತರಿಸಿದ ದಿನವೇ ನರಸಿಂಹ ಜಯಂತಿ. ಇದೇ ದಿನ ಇಡೀ ವಿಶ್ವ ಹಿರಣ್ಯಕಶಿಪುವಿನ ದುರಾಡಳಿತದಿಂದ ಮುಕ್ತವಾಯಿತು ಮತ್ತು ದ್ವಾರಪಾಲಕನಾದಂತಹ ವಿಜಯನ ಮೊದಲ ಜನ್ಮ ಸಮಾಪ್ತಿಯಾಯಿತು. ಆದ್ದರಿಂದ ನರಸಿಂಹ ಜಯಂತಿ ಎಂದು ಭಕ್ತಾದಿಗಳು ಬಹಳ ಶ್ರದ್ಧಾಭಕ್ತಿಯಿಂದ ನರಸಿಂಹಸ್ವಾಮಿಯನ್ನು ಪೂಜಿಸಿ ಸದಾ ನಮ್ಮನ್ನು ರಕ್ಷಿಸುವಂತೆ ಕೋರಿಕೊಳ್ಳುತ್ತಾರೆ. ಎರಡನೆಯ ಸಲ ಜಯವಿಜಯರು ತ್ರೇತಾಯುಗದಲ್ಲಿ ರಾವಣ ಕುಂಭಕರ್ಣರಾಗಿ ಜನಿಸುತ್ತಾರೆ. ಇವರನ್ನು ಶ್ರೀಹರಿಯು ರಾಮಾವತಾರವನ್ನು ತಾಳಿ ಸಂಹಾರ ಮಾಡುತ್ತಾರೆ. ಮೂರನೆಯ ಬಾರಿ ದ್ವಾಪರಾಯುಗದಲ್ಲಿ ಶಿಶುಪಾಲ ದಂತವಕ್ರರಾಗಿ ಜನಿಸಿ ಪ್ರಭು ಶ್ರೀಹರಿಯ ಕೃಷ್ಣಾವತಾರದಿಂದ ಹತರಾಗಿ ಕೊನೆಗೆ ವೈಕುಂಠಕ್ಕೆ ದ್ವಾರಪಾಲರಾಗಿ ಹಿಂದಿರುಗುತ್ತಾರೆ.
ನರಸಿಂಹ ಜಯಂತಿಯ ಆಚರಣೆ. ನರಸಿಂಹಸ್ವಾಮಿಯು ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿಯಂದು ಮುಸ್ಸಂಜೆಯ ವೇಳೆ ಅವತರಿಸಿದರು. ಹಾಗಾಗಿಯೇ ಭಕ್ತಾದಿಗಳೆಲ್ಲ ಅಂದು ಮುಸ್ಸಂಜೆಯವರೆಗೂ ಉಪವಾಸವನ್ನು ಮಾಡುತ್ತಾರೆ. ನರಸಿಂಹಸ್ವಾಮಿ ಸಂಜೆಯ ವೇಳೆ ಅವತರಿಸಿದ್ದರಿಂದಲೇ ನರಸಿಂಹ ಜಯಂತಿಯಂದು ಮುಸ್ಸಂಜೆಯ ಸಮಯದಲ್ಲಿ ನರಸಿಂಹಸ್ವಾಮಿಯನ್ನು ಷೋಡಶೋಪಚಾರದಿಂದ ಪೂಜಿಸುವುದು ವಾಡಿಕೆಯಾಗಿದೆ. ಈ ದಿನ ನರಸಿಂಹಸ್ವಾಮಿಯನ್ನು ವಿಗ್ರಹ, ಚಿತ್ರಪಟ, ಸಾಲಿಗ್ರಾಮ ಹೀಗೆ ನಾನಾ ಸ್ವರೂಪದಲ್ಲಿ ಆರಾಧನೆ ಮಾಡಲಾಗುತ್ತದೆ. ಆದರೆ ಸಾಲಿಗ್ರಾಮ ಸ್ವರೂಪದಲ್ಲಿ ಇರುವ ನರಸಿಂಹ ದೇವರ ಆರಾಧನೆ ಮಾಡುವುದು ಬಹಳ ವಿಶೇಷವಾಗಿದೆ. ನರಸಿಂಹಸ್ವಾಮಿಗೆ ತೈಲಮಜ್ಜನ, ಮಧು ಅಭಿಷೇಕ, ಪಂಚಾಮೃತಾಭಿಷೇಕ, ಪಾನಕದಿಂದ ಮಾಡುವ ಅಭಿಷೇಕ ಹಾಗೂ ನೈವೇದ್ಯ ಬಹಳ ಶ್ರೇಷ್ಠವಾದದ್ದು. ಈ ದಿನ ನರಸಿಂಹಸ್ವಾಮಿಗೆ ಗಂಧ, ತುಳಸಿ, ಪಾರಿಜಾತ, ಮಲ್ಲಿಗೆ, ಚಂಪಕ, ಸಂಪಿಗೆ ಹೂಗಳನ್ನು ಅರ್ಪಿಸಿ ಪೂಜಿಸಲಾಗುತ್ತದೆ. ಈ ದಿನ ನರಸಿಂಹಸ್ವಾಮಿಗೆ ಪಾನಕ, ಕೋಸುಂಬರಿ, ದಾಳಿಂಬೆ, ವಿವಿಧ ಹಣ್ಣುಗಳ ನೈವೇದ್ಯವನ್ನು ಮಾಡಲಾಗುತ್ತದೆ. ಜೊತೆಗೆ ಈ ಸುದಿನ ನರಸಿಂಹ ದೇವರ ಕುರಿತಾದ ಪ್ರವಚನಗಳನ್ನು ಕೇಳುವುದು, ಮಂತ್ರಗಳ ಪಠಣವನ್ನು ಮಾಡುವುದಕ್ಕೂ ಸಹ ಬಹಳ ಆದ್ಯತೆಯನ್ನು ನೀಡಲಾಗುತ್ತದೆ. ನರಸಿಂಹಸ್ವಾಮಿಯನ್ನು ಈ ದಿನ ಪೂಜಿಸುವುದರಿಂದ ಧೈರ್ಯ, ವಿಶ್ವಾಸ, ನಂಬಿಕೆ, ಆರೋಗ್ಯ ಎಲ್ಲವೂ ಪ್ರಾಪ್ತವಾಗುತ್ತವೆ. ತಮ್ಮ ಮನೆಗಳಲ್ಲಿ ನರಸಿಂಹ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲು ಸಾಧ್ಯವಾಗಲಿಲ್ಲವೆಂಬ ಪಕ್ಷದಲ್ಲಿ ಹತ್ತಿರವಿರುವ ನರಸಿಂಹಸ್ವಾಮಿಯ ದೇಗುಲಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯ ದರ್ಶನವನ್ನು ಪಡೆದು ಅವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬಹುದು. ಆತ್ಮೀಯರೇ, ನರಸಿಂಹ ಜಯಂತಿಯ ಈ ಸುಸಂದರ್ಭದಲ್ಲಿ ನರಸಿಂಹಸ್ವಾಮಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.